Hello hi good morning ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಏಳು ಗಂಟೆ ಆಗಿಬಿಟ್ಟಿದೆ ಅಲ್ಲಿ ಇವತ್ತು. ಹೇಳಕ್ಕೆ ಬೇ ಎಚ್ಚರನೇ ಆಗಲಿಲ್ಲ. ಬನ್ನಿ, ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ. ಏನಾಗುತ್ತೆ ಏನಂತ ತೋರಿಸ್ತೀನಿ. ಎಲ್ಲ ಕ್ಲೀನಾಗಿದೆ. ಆಲೂಗಡ್ಡೆ ಕುದಿಯೋಕೆ ಇಟ್ಟಿದ್ದೀನಿ ಈಗ. ಹಾಂ, ಚಪಾತಿ ಮಾಡೋಣ ಅಂತ ಆಲೂಗಡ್ಡೆ ಕುದಿಯೋಕೆ ಇಟ್ಟಿದ್ದೀನಿ. ಈ ಕಡೆ ನೋಡಿ, ಕಸ ಅಂದಿಲ್ಲ ಏನೋ, ಕಸ ಅಂದು ಎಲ್ಲ ಕೆಲಸ ಎಲ್ಲ ಕೆಲಸ ಮುಗಿಸಿ ಮತ್ತೆ ಹೊಳ್ಳಿ ಸಿಗ್ತೀನಿ, ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಹಾಗೆ ವೀಡಿಯೋ ಎಂಡ್ವರೆಗೂ ನೋಡಿ, ಕೊನೆ ತನಕ ನೋಡಿ, ವೀಡಿಯೋ ಸಪೋರ್ಟ್ ಮಾಡಿ.
ಯಾಕೆ ಇವತ್ತಿಷ್ಟು ಲೇಟ್ ಆಯಿತು, ಏನಾಯಿತು ಅಂದರೆ, ರಾತ್ರಿ ನನ್ನ ಮಗಳು ತುಂಬಾ ನಿದ್ದೆನೇ ಈಗ ಹನ್ನೆರಡು ಗಂಟೆ ಮಾಡಿಬಿಟ್ಟಿದ್ದಾಳೆ ನಿದ್ದೆ ಮಾಡೋದು, ಬೇಗನೆ ಎದ್ದೇಳ್ತಾನೂ ಇಲ್ಲ. ಹಾಂ, ಬೆಳಗ್ಗೆ ಭಾಳ ಹೊತ್ತು ಮಲ್ಕೊಂಡ್ರೆ ಲೇಟಾಗಿ ಎದ್ದರೂ ಪರವಾಗಿಲ್ಲ, ರಾತ್ರಿ ಮಾತ್ರ ಬೇಗ ಮಲಗಬೇಕು. ಆದರೆ ಅವಳು ಆ ರೀತಿ ಮಾಡ್ತಾಯಿಲ್ಲ. ಈಗ ತುಂಬಾ ಲೇಟಾಗುತ್ತೆ, ಹನ್ನೆರಡು ಗಂಟೆ ಹನ್ನೆರಡುವರೆ ಆಗುತ್ತೆ. ನಾನು ಮಲಗೋಷ್ಟರಲ್ಲಿ ಒಂದು ಗಂಟೆ ಆಗಿಬಿಟ್ಟಿರುತ್ತೆ. ಹಾಗಾಗಿ ಬೆಳಗ್ಗೆ ಎಚ್ಚರನೇ ಬೇಗ ಆಗೋದಿಲ್ಲ, ಆರೂವರೆ ಏಳು ಗಂಟೆ ಈ ರೀತಿ ಆಗುತ್ತೆ. ನಾನು ಅಂದ್ಕೊತೀನಿ ಬೇಗ ಎದ್ದೇಳಬೇಕು, ಐದು ಗಂಟೆಗೆ ಎದ್ದೇಳಬೇಕು, ಬೇಗ ಮಲಗಿದ್ರೆ ಬೇಗ ಎಚ್ಚರ ಆಗುತ್ತೆ. ಹಾಂ, ಇಲ್ಲಿ ನಮ್ಮ ಕೆಲಸ ಇರೋದ್ರಿಂದ ರೆಸ್ಟು ಸಿಗೋಲ್ಲ ನಮಗೆ ಮಧ್ಯಾಹ್ನ. ಹಾಗಾಗಿ ಏನಾಗುತ್ತೆ ಅಂದರೆ, ಇವಳು ಈ ರೀತಿ ಮಾಡೋದ್ರಿಂದ ತುಂಬಾ ಕಷ್ಟ ಆಗುತ್ತೆ. ಹಂಗಾಗಿ ಲೇಟ್ ಆಯಿತು. ನಾನು ಚಪಾತಿ ಹಿಟ್ಟು ನಾದಿಟ್ಟು ಪಲ್ಯ ಮಾಡ್ಕೊತಾ ಇದ್ದೆ. ಪಲ್ಯ ಮಾಡಿಬಿಟ್ಟು ಅವ್ರ ಸ್ನಾನ ಅವ್ರನ್ನೇ ಇವತ್ತು ಲೇಟ್ ಆ ಟೈಮ್ನಲ್ಲಿ ಅವರೇ ಹುಡುಗರೇ ಮಾಡ್ತಾರೆ ನಮ್ಮ ಮನೆಯವರು. ಬೇರೆ ಕಡೆ ಹೋಗೋದಿದೆ, ಅದಕ್ಕೋಸ್ಕರ ನಾನು ಅವ್ರನ್ನೇ ಅವರು ಅಲ್ಲಿ ಆ ಕೆಲಸ ಮುಗಿಸ್ಕೊತಾರೆ, ಈ ಹುಡುಗರು ಇಲ್ಲಿ ಸ್ನಾನ ಮಾಡ್ತಾರೆ, ನಾನಿಲ್ಲಿ ಅಡುಗೆ ಮಾಡಿಬಿಟ್ರೆ ಸರಿ ಹೋಗುತ್ತಂತ ಅವ್ರನ್ನೇ ಬಿಟ್ಟಿದ್ದೀನಿ. ಸ್ನಾನ ಏನು ನೀಟಾಗೆ ಮಾಡ್ಕೊತಾರೆ ಅವರು, ಹಂಗೆ ನಾವೇ ಹೋಗಿ ಸ್ನಾನ ಮಾಡಿಸ್ಬೇಕು ಅಂತೇನಿಲ್ಲ ನನ್ನ ಮಕ್ಕಳಿಗೆ. ಕೆಲವೊಂದು ಸಲ ಟೈ ಇಂಥ ಟೈಮ್ನಲ್ಲಿ ಅವರೇ ಮಾಡ್ತಾರೆ. ಅಡ್ಜಸ್ಟ್ಮೆಂಟ್ ಇದೆ ನಮ್ಮದ್ರಲ್ಲಿ. ಹಂಗಾಗಿ ನಮ್ಮ ಕೆಲಸಗಳು ಎಷ್ಟು ಸರಳವಾಗಿ ಆಗ್ ಆಗೋದಕ್ಕೆ ಕಾರಣವೇ ನನ್ನ ಮಕ್ಕಳು ಅಷ್ಟು ಸ್ಪಂದಿಸ್ತಾರೆ. ಏನೋ ಹಠ ಮಾಡ್ತಾರೆ, ಜಗಳ ಮಾಡ್ತಾರೆ ಅನ್ನೋದಕ್ಕಿಂತ ಈ ರೀತಿ ನಮಗೆ ಸ್ಪಂದಿಸ್ತಾರಲ್ವ, ಅದು ಖುಷಿ ಕೊಡುತ್ತೆ. ಇನ್ನು ಕೆಲವು ಮಕ್ಳಿಗೆ ಏನೋ ಕೂತ್ಕೊಂಡು ಉಣಿಸ್ಬೇಕು, ಎಲ್ಲ ಅವ್ರದ್ದಾದಂಥ ಕೆಲಸಗಳನ್ನು ಅವ್ರು ಮಾಡ್ಕೊಳೋದೇ ಇಲ್ಲ. ಆ ತಾಯಂದ್ರ ಮೇಲೆ ಅದು ಆ ರೀತಿ ರೂಢಿ ಮಾಡಿಬಿಟ್ಟಿರ್ತಾರೆ. ಹಾಗಾಗಿ ಮಕ್ಳಿಗೆ ಏನಾಗುತ್ತೆ, ನಾವೇ ಬೇಕು, ಅವ್ರು ಬರ್ತಾರೆ ಹೆಂಗಿದ್ರು ಅನ್ನೋ ರೀತಿಯಲ್ಲಿ ಅವರು ಕಲ್ತು ಬಿಡ್ತಾರೆ. ಆ ಹ್ಯಾಬಿಟ್ಟು ಒಳ್ಳೆಯದಲ್ಲ ಅಂತ ನನಗೆ ಅನಿಸಿಕೆ. ನೀವು ಕಲಿಸೋ ಮುಂದೆನೇ ನೀಟಾಗಿ ಕಲಿಸಿದ್ರೆ ಅವ್ರು ಖಂಡಿತ ಅವ್ರು ಮಾಡೋದನ್ನು ಅವರು ಅವ್ರ ಕೆಲಸವನ್ನು ಅವ್ರು ಮಾಡ್ಕೊಂಡು ಮಾಡ್ಕೊತಾರೆ. ನೀವು ಆದಷ್ಟು ತಾಯಂದ್ರು ಏನು ಮಾಡಬೇಕು, ಅವ್ರು ಫಸ್ಟಿಂದನೇ ಅವ್ರಿಗೆ ಅವ್ರದ್ದೇ ಆದಂಥ ಕೆಲಸಗಳನ್ನು ಅವ್ರು ಸಣ್ಣ ಸ್ವಲ್ಪ ಸ್ವಲ್ಪನೇ ಅವ್ರ ಕೆಲಸ ಅವರೇ ಮಾಡ್ಕೋಬೇಕು ಅನ್ನೋ ರೀತೀಲಿ ಕಲಿಸ್ತಾ ಬರಬೇಕು. ಹಾಗಾದರೆ ಮಕ್ಕಳು ಕಲಿಯೋಕ್ಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋ ಮುಖಾಂತರ ನಾನು ಆ ಇದು ಒಂದು ಶೇರ್ ಮಾಡ್ಕೊಳ್ಳೋಣ ಅಂತಂದೇಳಿ ಮಾಡ್ಕೊಂಡಿದ್ದೀನಿ. ಸಪ್ರೇಟ್ ವೀಡಿಯೋ ಮಾಡ್ಬೋದಾಗಿತ್ತು, ಬಟ್ ಆಗಲಿಲ್ಲ.
ನೋಡಿ ಫ್ರೆಂಡ್ಸ್, ಎಲ್ಲ ಮುಗಿಸಿ ಮಕ್ಕಳನ್ನ ಕಳಿಸಿ ಟಿಫನ್ ಮಾಡಿ ಹೊಂಟಿದ್ದೀವಿ. ಇಲ್ಲಿಗೆ ಏನಾಯಿತು ಯಾಕೆ ಅಂತ ಹೇಳ್ತೀನಿ ಆಮೇಲೆ. ವೀಡಿಯೋ ಹಾಗೆ ನೋಡ್ತೀನಿ, ಮಾಡೋದಾದರೆ ಮಾಡ್ತೀನಿ, ಇಲ್ಲಾಂದ್ರಿಲ್ಲ.
ತುಂಬ ಗಾಳಿತ್ತು, ಹೊರಟ್ವಿ. ಹೋಗಿ ಬಂದು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಕೋಳಿಗಳು ಹೆಂಗೆ ಎಷ್ಟು ಇಲ್ಲೇ ರಾಗಿ ಹಾಕಿದ್ರು ನಮ್ಮ ಮನೆಯವ್ರು, ಇಲ್ಲೇ ಹಾಕ್ಬಿಟ್ರು. ಅವು ಏನು ಮಾಡ್ತವೆ, ನಾನು ಹಾಕಿರೋ ಗಿಡಗಳನ್ನೆಲ್ಲ ತೆಗೆದು ಕೆತ್ತಿಟ್ಬಿಟ್ಟಿದ್ದಾವೆ. ಮತ್ತು ಈ ರೀತಿ ದುಂಡಗೆ ನೋಡಿ, ದುಂಡಗೆ ನಿಂದ್ರದೇ ಒಂದು ಖುಷಿ ಅಲ್ವಾ, ಹೆಂಗೆ ಇರ್ತೀನಿ ಇರ್ತವೆ ಅಂತ.
ನೋಡಿ ಹೋಗಿ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಅಲ್ಲೊಂದಿಷ್ಟು ಗಿಡಗಳನ್ನು ಹಾಕಿದ್ವಿ. ಎಲ್ಲ ಗಿಡನ ಹಾಕಿ ಈಗ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತೆ ಬಂದ ತಕ್ಷಣ ಮಾಡೋಕ್ಕಾಗಲಿಲ್ಲ, ಅಲ್ಲಿ ಹೋಗಿಂದು ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಈಗ ಮಾಡ್ತಾಯಿದ್ದೀನಿ. ಕೋಳಿಗಳು ನೋಡಿದ್ರಲ್ಲ ಹೆಂಗೆ ಬಂದಿದ್ದು, ಎಷ್ಟಾಗಿ ದೊಡ್ಡ ದೊಡ್ಡವಾಗಿದ್ದಾವೆ ಚಿಕ್ಕ ಚಿಕ್ಕ ಕೋಳಿಗಳು. ನೋಡೋಕ್ಕೆ ಒಂದು ಚಂದ, ದುಂಡಗೆ ಬರ್ತಾಯಿದ್ರೆ ಎಲ್ಲನೂ ಖುಷಿ ಆಗುತ್ತೆ. ಹಾಗೆ ಕೆಲವೊಂದಿಷ್ಟು ವಿಚಾರಗಳನ್ನು ನಾನು ತಿಳಿಸ್ಬೇಕು ಅಂದ್ಕೊಂಡೆ. ಏನಪ್ಪ ಅಂದರೆ, ಯಾಕೆ ಹೋಗಿದ್ವಿ, ಏನಕ್ಕೆ, ಏನು ಏನಾಯಿತು ಅನ್ನೋದು ಗೊಂದಲ ಇದ್ದೇ ಇರುತ್ತೆ ಎಲ್ರಿಗೂ. ಹೇಳ್ತೀನಿ ಹೇಳ್ತೀನಿ ಆ ಫಸ್ಟು ಗಿಡ ನೋಡಿರಿ ಯಾವ ಥರ ಗಿಡ ಅಂತ ಹಾಕಿರೋದು. ಅಲ್ಲಿ ಚಿಕ್ಕದೊಂದು ಮತ್ತು ಅಲ್ಲೊಂದು ಫುಲ್ ಉದ್ದಕ್ಕೆ ಹಿಂಗೆ ಹಾಕಿದ್ದೀವಿ. ಅವು ಕೆಂಪು ಶೋಕೇಶ್ ಹೂವು ಬರ್ತಾವಲ್ವ, ಅದು ಹಾಕಿರೋದು ನಾವು ಈ ಥರ. ಕೆಲಸ ಪದೇ ಪದೇ ಮಾಡು, ಒಂಥರ ಕೀಳೋದು ಹಾಕೋದು ಕೀಳೋದು ಹಾಕೋದು ಕೆಲಸ ಆಗೋಯ್ತು ನಮ್ಮದು. ಕೆಲಸ ಇನ್ನೇನು ಅದೇ ಕೆಲಸನೇ ಆಗುತ್ತೆ ಬರೀ. ಹ್ಞೂ ಏನು ಹಾಂ ಏನು ಹಾಕ್ಬೇಕು? ಹಾಕಿದ್ದೀನಿ, ಹಾಕಿ ನೋಡಾಗ ವಿಡಿಯೋ ಕಂಟಿನ್ಯೂ ಐತಿ, ಕಂಟಿನ್ಯೂ ಐತಿ, ನೀನು ಕಾಣಕತ್ತಿ. ಆಕಿ ಈಗ ಎದ್ದಾಳ, ಮಕ್ಕಂಡಿದ್ಲು, ಈಗ ಎದ್ದಾಳ. ಹಾಂ, ಏನಿಲ್ಲ ನೋಡ್ರಿ ಫ್ರೆಂಡ್ಸ್, ನನಗೆ ಹಾಸ್ಪಿಟ್ಲಿಗೆ ತೋರಿಸಿದ್ರೆ ಹೋಗ್ತಾನೆ ಇರಲಿಲ್ಲ. ಎಷ್ಟು ಸುಮಾರು ಸತಿ ನಾನು ತೋರಿಸಿ ತೋರಿಸಿ ಸಾಕಾಯಿತು. ಏನು ಮಾಡಬೇಕು ಅಂತ ದಿಕ್ಕೆ ತೋರಿಸ್ತಾ ಇರಲಿಲ್ಲ ನನಗೆ. ಏನು ತೋರಿಸಿದ್ರು ಕಡಿಮೆ ಆಗ್ತಾಯಿಲ್ಲ. ಟ್ಯಾಬ್ಲೆಟ್ ತೊಗೊಂಡು ತೊಗೊಂಡು ಅದಕ್ಕೆ ಎಲ್ಲಿ ಅಡಾಪ್ಟ್ ಆಗಿಬಿಡ್ತೀವೋ ಅನ್ನೋ ತಲೆಗೆ ಬಂದುಬಿಟ್ಟಿತ್ತು ನನಗೆ, ತಲೆಗೆ ಬಂದುಬಿಟ್ಟಿತ್ತು. ಅದಕ್ಕೆ ಇಲ್ಲಿ ಹಸುದು ಫಸ್ಟು ಕೇಳಿಸ್ಕೊಂಬಂದ್ವಿ. ತಡೆಯಪ್ಪ ತಡೆಯಪ್ಪ, ಹಸುದು ಫಸ್ಟು ಕೇಳಿಸ್ಕೊಂಬಂದ್ವಿ. ಹಸುದು ಫಸ್ಟು ಕೇಳಿಸ್ಕೊಂಬಂದಿಂದ ಅದು ಒಳ್ಳೆಯ ರೆಸ್ಪಾನ್ಸು ಸಿಕ್ತು. ಹಸು ತುಂಬಾ ಮೇಯ್ತಾ ಇರಲಿಲ್ಲ, ತುಂಬಾ ಯಾಕೋ ಒಂಥರ ವೀಕ್ ಆಗಿಬಿಟ್ಟಿತ್ತು. ಫಸ್ಟಿಗೆ ನೋಡಿದಾಗ ಎಷ್ಟು ಚೆನ್ನಾಗಿತ್ತು, ಈಗ
ಸೊರಗಿಬಿಟ್ಟಿದೆ ಫುಲ್ಲು. ಅದನ್ನು ನೋಡಿದಾಗ ಸ್ವಲ್ಪ ಹ್ಞೂ ಓಕೆ ಒಳ್ಳೆ ರಿಸಲ್ಟ್ ಅಂತಂದೇಳಿ ಅಲ್ಲಿ ಬೇರೆಯವ್ರ ಹತ್ರ ಕೇಳಿಸ್ಕೊಂಬರೋಕ್ಕೆ ಹೋಗಿದ್ವಿ. ಅಲ್ಲಿ ಗೊತ್ತಾಯಿತು ನಮ್ಗೆ ಏನಾಯಿತು ಅಂತ. ನೋಡಿ ಹಿಂಗೆ ಮಾಡ್ತಾಳೆ. ನಮಗೆ ಗೊತ್ತಾಯಿತು ಕೈ ಮಿಸ್ಟೇಕು ಅಂತ ಅಂತಾರೆ ನಮ್ಮ ಕಡೆ. ಕೈ ಮಿಸ್ಟೇಕ್ ಆಗಿದೆ. ಕೈ ಮಿಸ್ಟೇಕು ಅಂದ್ರೇನು? ಕಾಲಾ ವಾಯಿ ಉಫ್ ಉಫ್ ಅಂದರೆ ಇದೇನೋ ಮಾಟ ಮದ್ದು ಅಂತಾರಲ್ಲ ಆ ಥರ ಆ ಥರ ನನಗೆ ಮಾಡಿಸಿದಾರಂತೆ. ಅದು ನನಗಂತೂ ಕೆಲವೊಂದು ಸಲ ಹೆಂಗಾಗುತ್ತೆ ಅಂದರೆ ನಂಬೋಕ್ಕಾಗಲ್ಲ. ಯಾರೋ ಲೇಡಿ ಅಂತೆ, ಗೊತ್ತಿಲ್ಲ ಯಾವ ಲೇಡಿನೋ ಏನೋ, ನನಗೂ ಅದು ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಹಸುಗೂ ಅದೇ ರೀತಿ ಆಗಿರೋದು. ಅವ್ರು ಹೇಳ್ದಂಗೆ ಮಾಡಿದ್ವಿ, ಎಲ್ಲ ಸರಿ ಹೋಯಿತು. ಈಗ ಅದನ್ನು ಅವ್ರು ಹೇಳ್ದಂಗೆ ಮಾಡಬೇಕು. ನನಗೂ ಫುಲ್ ಅಂದರೆ ಫುಲ್ ಕಾಲು ನೋವು. ನಮಗೆ ಇದ್ರ ಬಗ್ಗೆ ನಂಬಿಕೆ ಅನ್ನೋದು ಬರ್ತಿರಲಿಲ್ಲ. ಯಾಕಂದರೆ ನಮ್ಮ ತಾಯಿಗೆ ತುಂಬಾ ಎಫೆಕ್ಟ್ ಆಗಿದೆ ಅದು. ನಮ್ಮ ತಾಯಿ ಸತ್ತು ಒಳ್ಳೆ ಮರುಜನ್ಮ ಪಡೆದಂಗೆ ನಮ್ಮ ತಾಯಿ ಅದರಲ್ಲೇ ಆ ಥರ ಆಗಿತ್ತು. ಇದನ್ನು ಹೇಳ್ಬೇಕೋ ಹೇಳ್ಬಾರ್ದೋ, ಈ ಥರ ವೀಡಿಯೋಗಳು ನನಗೆ ಖಂಡಿತ ಇಷ್ಟ ಆಗಲ್ಲ. ಬಟ್ ಆದಷ್ಟು ಯಾರಿಂದನೂ ಹುಷಾರಿರ್ಬೇಕು ನಾವು ಅನ್ನೋದ್ರ ಬಗ್ಗೆ ನನಗಂತೂ ತುಂಬಾ ಅನುಭವ ಆಯಿತು ಈಗ. ಅದಕ್ಕೆ ಆದಷ್ಟು ನನಗೆ ಎಷ್ಟಾಗುತ್ತೋ ಅಷ್ಟು ಹುಷಾರಾಗಿರ್ತೀನಿ ಇನ್ಮೇಲೆ. ನಮ್ಮವರೇ ನಮಗೆ ಮುಳ್ಳಾದಾಗ ಅದು ಆ ರೀತಿ ಅನಿಸುತ್ತೆ. ಯಾರು ಅಂತ ಆ್ಯಕ್ಚುಲಿ ಹೇಳೋಕ್ಕಾಗಲ್ಲ ಅದು. ಕೆಲವೊಂದು ಈ ಕಡೆನೂ ಅನಿಸುತ್ತೆ, ಆ ಕಡೆನೂ ಅನಿಸುತ್ತೆ. ನೋಡೋಣ. ಅವರೇನೋ ಹುಣ್ಣಿಮೆ ಪ್ರೌ ಪೌರ್ಣಿಮೆಗೆ ಬರ್ರಿ ಅಂತ ಹೇಳಿದ್ದಾರೆ. ಆವಾಗ ಒಂದೇನೋ ತಾಯ್ತ ಮಾಡಿಕೊಡ್ತೀವಿ, ಎಲ್ಲ ಸರಿ ಹೋಗುತ್ತೆ, ಮನೆ ದೇವ್ರಿಗೆ ಹರಕೆ ಕಟ್ಕೊಳ್ಳಿ, ಖಂಡಿತ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಅಲ್ಲಿ ಬಂದವರೆಲ್ಲ ಒಳ್ಳೆಯದೇ ಆಗಿದೆ ಇವರಿಂದ, ಏನು ತೊಂದರೆ ಏನಿಲ್ಲ. ಆದರೆ ಇವರು ದುಡ್ಡಿಗೇನು ಮಾಡ್ತಾಯಿಲ್ಲ. ನಮ್ಮ ಕೈಲಿ ಆದಷ್ಟು ನಾವು ಇಟ್ಟು ಬಂದುಬಿಟ್ರೆ ಮುಗೀತು. ಅವರು ಆದಷ್ಟು ಇಟ್ಟು ಬರಬೇಕು. ನಿಮ್ಗೆ ಐವತ್ತೊಂದು ಆಗುತ್ತೋ ಅಥವಾ ಇಪ್ಪತ್ತೊಂದು ಆಗುತ್ತೋ ಅಥವಾ ನೂರು ಅಥವಾ ಇಷ್ಟು ಇಷ್ಟಿಟ್ಟರು ಇಷ್ಟಿಟ್ಟರೆ ನೀವೇನು ಕೇಳಿದರೂ ಅವ್ರು ಹೇಳ್ತಾರೆ. ನಿಮಗೆ ಡೌಟಲ್ಲಿ ಏನೇ ಇದ್ದರೂ, ತಲೆಯಲ್ಲಿ ಏನೇ ಇದ್ದರೂ, ಯಾವುದೇ ಸಮಸ್ಯೆ ಇದ್ದರೂ ಅವ್ರು ಹೇಳ್ತಾರೆ. ಅದೇ ರೀತಿಯೇ ಅವರೂ ಹೇಳಿದ್ದು ನಮಗೆ. ಹಾಂ, ಇಷ್ಟಿಂತೂ ಆಯಿತು ನೋಡಿ ಫ್ರೆಂಡ್ಸ್. ನನ್ನ ಮಗಳು ತುಂಬಾ ಯಾಕೋ ಅಳ್ತಾ ಇದ್ದಾಳೆ. ಹೇಳ್ಬೇಕನ್ನಿಸ್ತು ಹೇಳ್ದೆ. ಕೆಲಸಗಳೆಲ್ಲ ಪೆಂಡಿಂಗೇ ಇರ್ತಿರ್ಲಿಲ್ಲ ನಾನವೆಲ್ಲ. ಈ ಟೊಮೊಟೊ ಗಿಡ ಆಯಿತು, ಮಾಡೋದಾಯ್ತು, ಎಲ್ಲ ಕೆಲಸಗಳು ಆಗಾಗ ಮಾಡ್ಕೊಂಬಿಡ್ತಿದ್ದೆ. ಏನಾಗುತ್ತೆ ಈಗ ನನಗೆ ಆ ರೀತಿ ಆಗೋದ್ರಿಂದ ತೋರಿಸಿದ್ರು ಕಮ್ಮಿ ಆಗ್ತಿಲ್ಲ, ಬರೀ ಹಾಸ್ಪಿಟ್ಲ್ ಹಾಸ್ಪಿಟ್ಲು. ಕೆಲವೊಂದು ಸಲ ನಾವು ನಂಬಬೇಕಾಗುತ್ತೆ, ಎಂಥ ನಂಬಾರ್ದು ಅಂದ್ಕೊಂಡ್ರೂ ಈ ಥರ ಸಿಚುವೇಶನ್ ಬಂದಾಗ ನಮ್ಮ ಕಣ್ಣೆದುರೇ ನಡೆದಾಗ ನಂಬಬೇಕು ಅಂತ ನಂಬಿಕೆ ಬಂದೇ ಬಿಡುತ್ತೆ ಅದು. ಯಾಕಂದರೆ ಈಗ ನಮ್ದು ನಡೆದಿದೆ, ಜೀವನದಲ್ಲಿ ನಡೆದೇ ಬಿಟ್ಟಿದೆ ಆಲ್ಮೋಸ್ಟ್ ಎಲ್ಲ. ನಮ್ಮ ತಾಯಿದೆಲ್ಲ ನೋಡಿಬಿಟ್ಟಿದ್ದೀನಿ ನಾನು. ಅದೇ ರೀತಿಯೇ ಈಗಿನ ಜನ್ರೇಷನಲ್ಲಿ ಜಾಸ್ತಿ ಆಗಿದೆ. ಅವ್ರಿಗೇನು ಖುಷಿ ಸಿಗುತ್ತೋ ಅದರಿಂದ ನನಗಂತೂ ಗೊತ್ತಿಲ್ಲ, ಅವ್ರ ಖುಷಿ ಅದರಿಂದ ಏನು ಖುಷಿ ಪಡ್ತಾರೋ ದೇವ್ರಿಗೆ ಗೊತ್ತು. ಅಂಥವು ಇಂಥ ಕೆಟ್ಟ ಜನ ಈ ಹಂಗಾಗಿ ಈ ನಮ್ಮದು ದೇಶದಲ್ಲಿ ಹಿಂಗಾಗೆ ನಮಗೇನಾದರೂ ಹೊಡೆತ ಜಾಸ್ತಿ. ಅವ್ರವ್ರು ಅನುಭವ್ಸಿದ್ದನ್ನು ಅವರವರೇ ತಿಂತಾರೆ ಅನ್ನೋಕ್ಕೆ ನಮಗೆ ಆಲ್ಮೋಸ್ಟ್ ಅಲ್ಲೇ ಅಲ್ಲೇ ಬಹುಮಾನಗಳು ಸಿಕ್ಬಿಡುತ್ತೆ ನಮಗೆ. ನಾವು ನಾವು ಒಬ್ರಿಗೆ ಒಳ್ಳೇದು ಮಾಡಿದರೆ ನಮಗೆ ಇನ್ನೊಬ್ರು ಒಳ್ಳೇದು ಮಾಡೋರು ಇದ್ದೇ ಇರ್ತಾರೆ. ನಾವು ಯಾರಿಗಾರು ಕೆಟ್ಟದ್ದು ಮಾಡಿದರೆ ನಮಗೂ ಹಿಂದೆ ಯಾರಾದ್ರು ಕೆಟ್ಟದ್ದು ಮಾಡೋರು ಇದ್ದೇ ಇರ್ತಾರೆ. ನಾವು ಆದಷ್ಟು ಒಳ್ಳೆಯದನ್ನು ಬಯಸ್ಬೇಕು ಎಲ್ರಿಗೂ, ಯಾರಿಗೂ ಆ ರೀತಿ ಕೆಟ್ಟದನ್ನು ಬಯಸ್ಬಾರ್ದು. ಇಷ್ಟು ಹೇಳ್ತಾ ನನ್ನ ನನ್ನ ಮಾತು ಯಾರಿಗಾದರೂ ನಂಬಿಕೆ ಐತೋ ಬಿಡ್ತೋ ನನಗಂತೂ ಗೊತ್ತಿಲ್ಲ, ಬಟ್ ನನಗೆ ಈ ವಿಚಾರನ ಹೇಳ್ಕೊಬೇಕನ್ನಿಸ್ತು. ನೀನೇನೋ ಬರೇ ಪದೇ ಪದೇ ಹುಷಾರಿಲ್ದಂಗೆ ಆಗ್ತೀಯಾ ಅನ್ನೋರಿಗೆ ಈ ಮಾತು ತಿಳಿಸ್ಬೇಕಾಗಿತ್ತು, ಏನಾಗಿದೆ ಏನಿಲ್ಲ ಅಂತ. ಕೆಲವೊಂದು ಸಲ ಇಷ್ಟೊತ್ತು ಕೂಡೋಕ್ಕೂ ಆಗಲ್ಲ ನನಗೆ, ಅಷ್ಟು ಆರೋಗ್ಯದ ಸಮಸ್ಯೆ ಕಾಡಕತ್ತೈತಿ. ಏನಂತ ಟೆಸ್ಟ್ ಮಾಡಿಸಿದ್ರು ಎಲ್ಲ ನಾರ್ಮಲ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ. ಹಂಗೆ ಅಂದಾಗ ಈ ಥರ ಮೊರೆ ಹೋಗ್ಬೇಕಾಗುತ್ತೆ. ಪ್ರತಿಯೊಂದು ಚೆಕಪ್ ಎಲ್ಲ ಮಾಡಿಸಿದ್ದಾಗಿದೆ, ಅದಕ್ಕೋಸ್ಕರ ಮತ್ತೆ ಹೇಳಿದರು ಅಂತ ಈ ರೀತಿ ಹೋದ್ವಿ. ಹಸುಗೂ ಹಂಗೆ ಮಾಡಿದ್ದಾರೆ. ಇದು ಸಮಸ್ಯೆ ಯಾಕೆ ಹುಟ್ಟು ಬರುತ್ತೆ ಅಂದರೆ, ಕೆಲವರಿಗೆ ಎಲ್ಲ ಚೆನ್ನಾಗಿದ್ರೆ ನೋಡೋಕ್ಕಾಗಲ್ಲ. ಇಲ್ಲೇ ಆಯ್ತು ಇವ್ರದ್ದಾದರೂ ಅಷ್ಟೇ, ಈಗ ಪ್ರತಿಯೊಂದು ಮನೆ ಕೋಳಿದು ಹಸುದು ಎಲ್ಲ ಪ್ರತಿಯೊಂದನ್ನು ಮಾಡಿಬಿಟ್ರಲ್ಲ, ಇಲ್ಲಿಯವ್ರಿಗೆ ನೋಡೋಕ್ಕಾಗ್ತಾಯಿಲ್ಲ ಅದು. ಇಲ್ಲಿ ಜನಕ್ಕೆ ಕೆಲವ್ರಿಗೆ ಅವ್ರಿಗೆ ಆಗದೆ ಇದ್ದವ್ರಿಗೆ ಏನಾದರೂ ಒಂದು ಇಂಥ ಕಿತಾಪತಿ ಬಂದಾಗ ಏನಾರು ಒಂದು ಮಾಡ್ತಿರ್ತಾರೆ, ಅವರಿಗೆ ಏನೋ ಒಂಥರ ಖುಷಿ ಸಿಗುತ್ತೇನೋ ಅದರಲ್ಲಿ ನರಳೋದ್ರಿಂದ. ಆದರೆ ಏನೇ ಮಾಡಿದರೂ ದೇವರೊಬ್ಬ ಇದ್ದೇ ಇರ್ತಾನೆ, ಕಾಯೋನು ಕಾಯೋನು. ಹಾಂ, ನೋಡೋಣ ಏನಾಗುತ್ತೆ ಅಂತ. I hope ಎಲ್ರಿಗೂ. ತಡಿಪ ತಡೆಪ ತಡೆಪ. ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ಇಲ್ಲೇ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye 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 bye. Sindhu bye ಹೇಳು, ಸಿಂಧು ಬಾಯ್ ಹೇಳು. ಡಿಶು ಮಾಡೋಣ, ಡಿಶು ಬಾಡ ಬಾಡ ಬ್ಯಾಡ, ಬಾಯ್ ಹೇಳ್ಬಿಡು, ಹೋಗೋಣ ನಾವು. ಪಾಪ ಪಾಪ ಹಾಲು ಕರಿಯಕ್ಕೆ ಹೋಗೋಣ ಹೇಳ್ಬಿಡು, ಬಾಯ್ ಹೇಳ್ಬಿಡು. ಹೇಳಲ್ಲ? ಹ್ಞೂ, ಓಕೆ ಬಾಯ್. ನಾನಷ್ಟೇ ಹೇಳ್ತೀನಿ ನೋಡಿ ಫ್ರೆಂಡ್ಸ್, ಈಗ ಹೇಳಲ್ಲ ಅಂತೆ. ಹ್ಞೂ. ಹ್ಞೂ.